Akashvani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
Kannada Kajjaya.
ನಮಸ್ಕಾರ ಶ್ರೋತೃಗಳೇ. ಹಳ್ಳಿಯ ಬಡ ಕುಟುಂಬದಲ್ಲಿ ಹುಟ್ಟಿದ ಮಕ್ಕಳು ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಬಹುದೇ? ಕನಸು ಕಂಡರೂ ಅದು ನನಸಾಗಬಹುದೇ? ಕನಸು ನನಸಾಗಬೇಕಾದರೆ ಬಹಳ ಪರಿಶ್ರಮ ಅಗತ್ಯ. ಇದಕ್ಕೆ ಸರಿಯಾದ ಉದಾಹರಣೆ ಅರ್ಥಶಾಸ್ತ್ರದ ಬಹುದೊಡ್ಡ ಹೆಸರು ಪ್ರೊಫೆಸರ್ ವೆಂಕಟಗಿರಿಗೌಡ. ಚನ್ನಪಟ್ಟಣ ತಾಲೂಕಿನ ಬೈರಾಪಟ್ಟಣದಲ್ಲಿ ಹುಟ್ಟಿದ ಇವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ PhD ಅಧ್ಯಯನ ಮಾಡುತ್ತಾರೆ. ಜನಿಸಿದ್ದು 1923 ಜೂನ್ 26ರಂದು. ತಂದೆ ಕೃಷ್ಣದಾಸೇಗೌಡ. ಚನ್ನಪಟ್ಟಣದಲ್ಲಿ ಪ್ರೌಢಶಾಲೆ, ಬೆಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಇಂಟರ್ಮೀಡಿಯೇಟ್, ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BA honours ಮತ್ತು MA ಶಿಕ್ಷಣವನ್ನು ಪೂರೈಸಿದರು. ಆ ಕಾಲದ ಹೆಸರಾಂತ ವಿದ್ವಾಂಸರನ್ನು ಗುರುಗಳಾಗಿ ಪಡೆದ ಅದೃಷ್ಟ ವೆಂಕಟಗಿರಿಗೌಡರದು. 1951ರಲ್ಲಿ ಸಾವಿತ್ರಿಯವರನ್ನು ಮದುವೆಯಾದರು. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಎಂಬುದು ಜಗತ್ತಿನ ಅನೇಕ ಧೀಮಂತ ವ್ಯಕ್ತಿಗಳು ಶಿಕ್ಷಣ ಪಡೆದ ಪ್ರತಿಷ್ಠಿತ ಸಂಸ್ಥೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಡಾಕ್ಟರ್ ಮನಮೋಹನ್ ಸಿಂಗ್, ಜ್ಯೋತಿ ಬಸು ಮೊದಲಾದ ಜಾಗತಿಕವಾಗಿ ಹೆಸರು ಮಾಡಿದ ನಮ್ಮ ರಾಷ್ಟ್ರೀಯ ನಾಯಕರು ಅಲ್ಲಿನ ಹಳೆ ವಿದ್ಯಾರ್ಥಿಗಳು. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ PhD ಅಧ್ಯಯನಕ್ಕೆ ಹೋಗುವಾಗ ವೆಂಕಟಗಿರಿಗೌಡರು ಖರ್ಚಿಗಾಗಿ ಆಸ್ತಿ, ಮನೆಯನ್ನು ಭೋಗ್ಯಕ್ಕೆ ಹಾಕಬೇಕಾಯಿತು. ಹಣಕಾಸಿನ ಮುಗ್ಗಟ್ಟಿನಿಂದ ಅರ್ಧದಲ್ಲೇ ಶಿಕ್ಷಣವನ್ನು ನಿಲ್ಲಿಸಬೇಕಾದ ಪರಿಸ್ಥಿತಿಯಲ್ಲಿ ಬ್ರಿಟಿಷ್ ಸರ್ಕಾರದ ಲೀವರ್ ಹ್ಯೂಮ್ ರಿಸರ್ಚ್ ಸ್ಕಾಲರ್ಶಿಪ್ ನೆರವಿನಿಂದ ಅಧ್ಯಯನವನ್ನು ಪೂರ್ಣಗೊಳಿಸಿ 1956ರಲ್ಲಿ PhD ಪದವಿ ಪಡೆದು ಭಾರತಕ್ಕೆ ಮರಳಿದರು. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡಿದರು. ಮುಂದೆ ಮೈಸೂರು ವಿಶ್ವವಿದ್ಯಾನಿಲಯ ಮಾನಸ ಗಂಗೋತ್ರಿಯಲ್ಲಿ ಪ್ರಥಮ ದರ್ಜೆಯ ರೀಡರ್ ಹುದ್ದೆ ಲಭಿಸಿತು. ವಿಚಾರಶುದ್ಧಿ, ವಾಕ್ಶುದ್ಧಿ, ಆಚಾರಶುದ್ಧಿ ಮತ್ತು ಆದರ್ಶ ಶಿಕ್ಷಕನಿಗೆ ಇರಬೇಕಾದ ಎಲ್ಲ ಲಕ್ಷಣಗಳನ್ನು ಹೊಂದಿದ್ದ ಅವರನ್ನು ಬೆಂಗಳೂರು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕ ಹುದ್ದೆಗೆ ಆಯ್ಕೆ ಮಾಡಲಾಯಿತು. ಗೌಡರದು ಸಂಘರ್ಷಪೂರ್ಣ ಬದುಕು ಎಂದು ಅವರನ್ನು ಸಮೀಪದಿಂದ ಬಲ್ಲವರು ಹೇಳುತ್ತಾರೆ. ಕೌಟುಂಬಿಕ ಜೀವನದಲ್ಲೂ ಹಲವಾರು ಸಂಕಷ್ಟಗಳನ್ನು ಅವರು ಎದುರಿಸಿದರು. 6 ವರ್ಷದ ಮಗಳು ಅನಾರೋಗ್ಯದಿಂದ ಮರಣ ಹೊಂದಿದಳು. ಮುಂದೆ ಕಾಲೇಜು ಓದುತ್ತಿದ್ದ ಮಗನನ್ನೂ ಕಳೆದುಕೊಂಡರು. ವೃತ್ತಿ ಕ್ಷೇತ್ರದಲ್ಲಿ ಅವರ ಸಾಮರ್ಥ್ಯ, ಪ್ರೌಢಿಮೆಗೆ ಸಲ್ಲಬೇಕಾದ ಹುದ್ದೆ ಬಡ್ತಿಗಳು ಸಕಾಲಕ್ಕೆ ಸಿಗಲಿಲ್ಲ ಎಂಬ ಅಭಿಪ್ರಾಯವೂ ಇದೆ. ಆ ಕಡೆಗೆ ಹೆಚ್ಚಿನ ಗಮನ ಹರಿಸದೆ ವೆಂಕಟಗಿರಿಗೌಡರು ಅಧ್ಯಯನ ಮತ್ತು ಬರವಣಿಗೆಯ ಮೂಲಕ ವಿಶ್ವಮಟ್ಟದಲ್ಲೇ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರೆಂದು ಹೆಸರು ಮಾಡಿದರು. The application of Indian rupee, euro dollar flows and international monetary stability, Commonwealth common market, European common market, international currency plans, euro dollar ಮೊದಲಾದ ಮೌಲಿಕ ಗ್ರಂಥಗಳು ವೆಂಕಟಗಿರಿಗೌಡರಿಗೆ ಅಂತಾರಾಷ್ಟ್ರೀಯ ಮನ್ನಣೆ ತಂದುಕೊಟ್ಟವು.
ಭಾರತದಲ್ಲಿ ಅಮೆರಿಕದ ರಾಯಭಾರಿಯಾಗಿದ್ದ ರಾಬರ್ಟ್ ಗೋವಿನ್ ರವರು 1978ರಲ್ಲಿ 40 ದಿನಗಳ ಅಮೆರಿಕ ಪ್ರವಾಸಕ್ಕೆ ಸರ್ಕಾರದ ಪರವಾಗಿ ಆಹ್ವಾನಿಸಿದಾಗ ಗೌಡರು ಪತ್ನಿ ಸಾವಿತ್ರಿಯವರೊಡನೆ ವಿದೇಶ ಪ್ರವಾಸ ಕೈಗೊಂಡರು. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಮತ್ತು ವಿಶ್ವ ಬ್ಯಾಂಕಿಗೆ ಭೇಟಿ ನೀಡಿ ಅಲ್ಲಿನ ಅರ್ಥಶಾಸ್ತ್ರಜ್ಞರ ಜೊತೆ ಹಲವಾರು ಆರ್ಥಿಕ ವಿಚಾರಗಳನ್ನು ಚರ್ಚಿಸಿದರು. ಅಮೆರಿಕದಲ್ಲಿ ಕೆಲಸ ಮಾಡುತ್ತಿದ್ದ ತಮ್ಮ ವಿದ್ಯಾರ್ಥಿಗಳನ್ನು ಭೇಟಿ ಮಾಡಿದರು. Harvard, Boston, Massachusetts Institute of Technology, Chicago, San Francisco, California, Berkeley, New York ವಿಶ್ವವಿದ್ಯಾಲಯಗಳಿಗೂ ಭೇಟಿ ನೀಡಿದರು. ನಿವೃತ್ತಿಯ ನಂತರ ವೆಂಕಟಗಿರಿಗೌಡರು ರಾಜಕೀಯದಲ್ಲೂ ಕೈಯಾಡಿಸಿದರು. 1991ರಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ 10ನೇ ಲೋಕಸಭೆಗೆ ಗೆದ್ದು ಬಂದರು. ಇದು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ಮೊದಲ ವಿಜಯವಾಗಿತ್ತು. ಅವರು ಸೋಲಿಸಿದ್ದು ಅಂತಿಂತವರನ್ನಲ್ಲ, ಮಾಜಿ ಮುಖ್ಯಮಂತ್ರಿ ಆರ್. ಗುಂಡೂರಾವ್ ಅವರನ್ನು. ದಿನ ಕಳೆದಂತೆ ಗೌಡರಿಗೆ ತಮ್ಮ ಪಕ್ಷದ ಧೋರಣೆಗಳು ಇಷ್ಟವಾಗಲಿಲ್ಲ. ಪ್ರಧಾನಮಂತ್ರಿ PV Narasimha Rao ಅವರ ಉದಾರ ನೀತಿಗಳು ಮತ್ತು ವಿತ್ತ ಸಚಿವ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ತಮ್ಮ ಸಮಕಾಲೀನರಾಗಿದ್ದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ವಿತ್ತ ನೀತಿಗಳನ್ನು ಬಹಿರಂಗವಾಗಿಯೇ ಸಮರ್ಥಿಸುತ್ತಿದ್ದರು. ಹೀಗಾಗಿ ಚುನಾವಣೆಯನ್ನು ಗೆದ್ದ ಅಲ್ಪ ಸಮಯದಲ್ಲೇ ಲೋಕಸಭಾ ಕ್ಷೇತ್ರಕ್ಕೆ ರಾಜೀನಾಮೆ ನೀಡಿದರು. ತಮ್ಮ ಒಕ್ಕಲಿಗ ಸಮುದಾಯದ ಮೇಲೆ ಅವರಿಗೆ ಅಪಾರ ಅಭಿಮಾನವಿತ್ತು. ಒಕ್ಕಲಿಗರ ಸಂಘಟನೆಯ ಅಧ್ಯಕ್ಷರಾಗಿಯೂ ಕರ್ತವ್ಯ ನಿರ್ವಹಿಸಿ ಸಮುದಾಯಕ್ಕೆ ಮಾರ್ಗದರ್ಶನ ನೀಡಿದರು. 2004ರ ಜುಲೈ 5ರಂದು ತಮ್ಮ 81ನೇ ವಯಸ್ಸಿನಲ್ಲಿ ನಿಧನ ಹೊಂದಿದರು. ಬೆಂಗಳೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಯಾಗಿದ್ದ ಪ್ರೊಫೆಸರ್ ವೇಣುಗೋಪಾಲ್ ಕೆಆರ್ ಅವರ ಮುತುವರ್ಜಿಯ ಪರಿಣಾಮವಾಗಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಜ್ಞಾನಭಾರತಿ ಆವರಣದಲ್ಲಿ ಡಾಕ್ಟರ್ ವೆಂಕಟಗಿರಿಗೌಡ ಸಭಾಂಗಣ ನಿರ್ಮಾಣಗೊಂಡಿದೆ. ಅವರ ವಿದ್ಯಾರ್ಥಿಯಾಗಿದ್ದ ಪುಟ್ಟಸ್ವಾಮಿ ಹುರುಗಲವಾಡಿಯವರು ತಮ್ಮ ಗುರುಗಳ ಅಪೂರ್ವ ಸಾಧನೆಗಳನ್ನು ಭೈರಾಪಟ್ಟಣದಿಂದ ಬ್ರಿಟನ್ವರೆಗೆ ಎಂಬ ಪುಸ್ತಕದಲ್ಲಿ ವಿವರವಾಗಿ ದಾಖಲಿಸಿದ್ದಾರೆ. ಸುಪ್ರಸಿದ್ಧ ಅರ್ಥಶಾಸ್ತ್ರಜ್ಞ ಪ್ರೊಫೆಸರ್ ವೆಂಕಟಗಿರಿಗೌಡರಿಗೆ ಕನ್ನಡ ಕಜ್ಜಾಯದ ಮೂಲಕ ಇದೊಂದು ವಿನೀತ ನುಡಿನಮನ.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ ಬಿಕೆ ಸುಮತಿ, ನಿರೂಪಣಾ ಸಾಹಿತ್ಯ, ನಿರೂಪಣೆ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್.